ಕನ್ನಡ ಸಂಧಿ ಕನ್ನಡ ಮತ್ತು ಸಂಸ್ಕೃತಿ ಸ್ವರ ಸಂಧಿ ಕನ್ನಡದಲ್ಲಿ ಎಷ್ಟು ಕನ್ನಡ ಅಕ್ಷರ ಮಾಲಿನ್ಯದಲ್ಲಿ ಎಷ್ಟು ಅಕ್ಷರಗಳಿದ್ದಾವೆ ಅದರಲ್ಲಿ ಯೋಗವಾಹ ಗೊತ್ತಾಸ್ಕಾರ ಸ್ವರ ಅಂದ್ರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಇನ್ನೊಂದು ಅಕ್ಷರದ ಸಹಾಯದಿಂದ ಉಚ್ಚಾರ ಮಾಡುವ ಅಕ್ಷರಗಳನ್ನು ವ್ಯಂಜನ ಅಂತ ಕರಿತೀವಿ ವ್ಯಂಜನಗಳು ಎಷ್ಟಿದ್ದವು ಅದ್ರಲ್ಲಿ ವರ್ಗೀಯ ವ್ಯ ವರ್ಗೀಯ ವ್ಯಕ್ತ ವ್ಯಗಳಲ್ಲಿ ಯಾಕೆ ಕವರ್ಗ ಅಂತ ಯಾಕೆ ಕರಿತೀವಿ ಕವರ್ಗ ಚವರ್ಗರ್ಗರ್ಗೂ ಕ್ಯಾಮ್ರಾ ಹಣ ನೀವು ಕೀಟ ಬಲಪೇ ನೀವು ಪಾಠ ಮಾಡುತ್ತೆ ಆಳ ಇದೆ ಆಳ ಇದೆ ಅದು ಸರ್ ಸರ್ ನಿಮಗೆ ಎದುರುಗಡೆ ಹೇಳೋದು ಸರ್ ಭಯ ಬಿಡ್ತಾರೆ ನೀವು ಚನ್ನಾಗಿ ಹೇಳ್ತಾರೆ ಸರ್ ನನಗೆ ಅಷ್ಟೇ ಬೆಸ್ಟ್ ಸರ್ ನಾನು

አዎ <laughs> እንጂ